ಸರ್ವರಿಗೂ 76ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ದೆಲ್ಲಿಯ ಕರ್ತವ್ಯ ಪಥ ಸಂಚಲನದಲ್ಲಿ ಸಾಗರ ಯೂತ್ ಫೋರ್ಸ್ ಅಸೋಸಿಯೇಷನ್ ಸಂಸ್ಥೆಯಿಂದ ಸಾಗರದ ಮಲೆನಾಡಿನ ವೈಸಿರಿಯ 80 ಜನ ಯಕ್ಷಗಾನ ಕಲಾವಿದರು ಹಾಗೂ 10 ಜನ ಡೊಳ್ಳು ಕುಣಿತದ ಕಲಾರತ್ನಗಳು ಹೆಜ್ಜೆ ಹಾಕುತ್ತಾ ಕಲಾಪಥ ಸಂಚಲನದಲ್ಲಿ ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿಯ ಸಂಯೋಗದಲ್ಲಿ ಜಯತು ಜಯ ಜಯ ಮಮ ಭಾರತಂ ಎಂಬ ಗೀತೆಗೆ ಏಕಕಾಲಕ್ಕೆ 5,000ಕ್ಕೂ ಹೆಚ್ಚು ಕಲಾವಿದರು ಹೆಜ್ಜೆ ಹಾಕಲಿದ್ದಾರೆ. ಈ ನೃತ್ಯ ಗಿನ್ನಿಸ್ ಬುಕ್ಸ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಲಿದೆ. ಅಂತಹ ವರ್ಲ್ಡ್ ರೆಕಾರ್ಡ್ ಆಗುತ್ತಿರುವಂತಹ ಜಯತು ಜಯ ಜಯ ಮಮ ಭಾರತಂ ಎಂಬ ಗೀತೆಗೆ ಸಾಗರದಿಂದ ಹೋಗಿರುವ ಕಲಾವಿದರನ್ನು ದಿಲ್ಲಿಯಲ್ಲಿ ನಡೆಯುತ್ತಿರುವ ಪಥಸಂಚಲನದಲ್ಲಿ ಸಾಗರ ಯೂತ್ ಫೋರ್ಸ್ ಅಸೋಸಿಯೇಷನ್ ಸಂಸ್ಥೆಯು ಕಳೆದ 8 ವರ್ಷಗಳಿಂದ ಕಲಾಸೇವೆ, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿದ್ದು, ಇದರ ಎರಡು ಬಂಡಿಗಳನ್ನು ದಿಲ್ಲಿಯೆಡೆಗೆ ಸತತವಾಗಿ ಮೂರನೇ ಬಾರಿ ದಿಲ್ಲಿಯ ಕರ್ತವ್ಯ ಪಥಸಂಚಲನದಲ್ಲಿ ಸಾಗರದ ಕಲಾವಿದರನ್ನು ಪರಿಚಯಿಸಿದ ಕೀರ್ತಿ ಸಂಸ್ಥೆಯ ಅಧ್ಯಕ್ಷೆಯಾದ ಶ್ರೀಮತಿ ಪುಷ್ಪಲತಾ ಬಸವರಾಜ್ ಅವರಿಗೆ ಸಲ್ಲುತ್ತದೆ. ಸಾಗರ ಯೂತ್ ಫೋರ್ಸ್ ಅಸೋಸಿಯೇಷನ್ ಸಂಸ್ಥೆಯ ಮತ್ತು ಅದರ ಸಂಸ್ಥಾಪಕ ಅಧ್ಯಕ್ಷೆ ಶ್ರೀಮತಿ ಪುಷ್ಪಲತಾ ಬಸವರಾಜ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬಗ್ಗೆ ಮಾತನಾಡಿದ್ದು ಹೀಗೆ.
ಆತ್ಮೀಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾವು ಇವತ್ತು ದೆಹಲಿನಲ್ಲಿ ನಡೀತಿರುವಂತಹ ಗಿನ್ನಿಸ್ ರೆಕಾರ್ಡ್ ಆಗ್ತಾ ಇರುವಂತಹ ಒಂದು ಸ್ಥಳದಲ್ಲಿದ್ದೀವಿ. ನಾವು ಈಗ ಇರುವಂತಹ ಸ್ಥಳ ಪೂಸಾ ಗ್ರೌಂಡ್ ಅಂತೇಳಿ. ಇಲ್ಲಿ ನಮ್ಮ ದೇಶದ ಮೂಲೆ ಮೂಲೆಗಳಿಂದಲೂ ಬಂದಿರತಕ್ಕಂತಹ ಎಲ್ಲ ಕಲಾವಿದರುಗಳು ಇಲ್ಲಿದ್ದಾರೆ. ಈ ಒಂದು ಸ್ಥಳದಲ್ಲಿ ಎಲ್ಲ ಪ್ರತಿಭೆಗಳ ಅವರವರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿಯಾಗಿರ್ತವೆ, ಅದು ಏನೇನು ಇರುತ್ತೆ ಅನ್ನೋದನ್ನ ಇಲ್ಲಿ ಒಂದು ತೋರಿಸುವಂಥ ಒಂದು ದೊಡ್ಡ ಪ್ರಯತ್ನ. 5,000 ಜನಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂತಹ ಒಂದು ಸ್ಥಳದಲ್ಲಿ ಕರ್ನಾಟಕದಿಂದ ನಾವು ಕೂಡ ಭಾಗಿಯಾಗಿದ್ದೀವಿ. ಯಕ್ಷಗಾನ ಹಾಗೂ ಡೊಳ್ಳು ಕುಣಿತದ ಒಂದು ತಂಡವನ್ನ ಸಾಗರದಿಂದ ಬಂದಿರುವಂತಹ ಪುಷ್ಪಲತಾ ಅವರು ಇದನ್ನ ನಿರ್ವಹಿಸ್ತಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಅವರೇ ಖುದ್ದಾಗಿದ್ದಾರೆ. ಅವ್ರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಿದ್ದಾರೆ, ಅವ್ರಿಗೆ ಏನು ಅನ್ನಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತಿರುವಂತಹ ಗಿನ್ನಿಸ್ ರೆಕಾರ್ಡ್ನಲ್ಲಿ ದಾಖಲೆ ಆಗಲಿಕ್ಕೆ ಕರ್ನಾಟಕದಿಂದನೂ ಒಂದು ತರ್ತಾ ಇರುವಂತಹ ಪುಷ್ಪಲತಾ ಅವ್ರ ಜನ ನಾವು ನೇರವಾಗಿ ಮಾತಾಡೋಣ. ನಮಸ್ತೆ ಮೇಡಮ್, ಈ ಒಂದು ಕಾರ್ಯಕ್ರಮಕ್ಕೆ ತಾವು ಪಾಲ್ಗೊಳ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮಗೆ?
ನಿಜವಾಗ್ಲೂ ಇದು ಒಂದು ಗೌರವ ತರುವ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಸಾಂಸ್ಕೃತಿಕ ಸಚಿವಾಲಯ ನವದೆಹಲಿ ಹಾಗೂ ಸಂಗೀತ ನಾಟಕ ಅಕಾಡೆಮಿ ನವದೆಹಲಿ, ಶ್ರೀಮತಿ ಸಂಧ್ಯಾ ಪುರಚ ಮ್ಯಾಮ್ ಇವರ ಮಾರ್ಗದರ್ಶನದ ಅಡಿಯಲ್ಲಿ ಇವತ್ತು Guinness record, world record, Limca book of ರೆಕಾರ್ಡ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಇದಕ್ಕೋಸ್ಕರ ಸಾಗರದಿಂದ ಸುಮಾರು 100ಕ್ಕೂ ಹೆಚ್ಚು ಯಕ್ಷಗಾನ ಕಲಾವಿದರು ಹಾಗೂ ಡೊಳ್ಳು ಕಲಾವಿದರು ನಾವುಗಳು ಇಲ್ಲಿ ಬಂದಿದ್ದೇವೆ. ನಿಜವಾಗ್ಲೂ ಇದು ನಮಗೆ ಜೀವನದಲ್ಲಿ ಒಂದು ಅತ್ಯಂತ ಅಮೂಲ್ಯ ಮತ್ತು ಶ್ರೇಷ್ಠ ಸಂದರ್ಭ ಅಂತ ಹೇಳ್ಕೊಳ್ಳೋಕ್ಕೆ ನಾವು ಗರ್ವದಿಂದ ಹೇಳ್ಕೊಳ್ತೇವೆ.
ಜಯತು ಜಯ ಮಮ. बोलो भारत माता की, बोलो भारत माता की, बोलो भारत माता की. ಜಯತು ಜಯ ಮಮ ಭಾರತಂ, ಜಯತು ಜಯ ಮಮ ಭಾರತಂ.
ಹೀಗೆ ಸಾಗರದಿಂದ ದಿಲ್ಲಿಯ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಭಾಗವಹಿಸಿದ ಎಲ್ಲ ಕಲಾವಿದರಿಗೂ Bishma Patha ಯೂಟ್ಯೂಬ್ ಚಾನಲ್ನಿಂದ ಅಭಿನಂದನೆಗಳು ಹಾಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು.